ಇನ್ನ ತಾವ್ ಹೇಳ್ದ ಹಾಗೆ ಟಾಸ್ಕ್ ಬಗ್ಗೆ ಹೇಳ್ತಾ ಇದ್ರಿ. ಇನಿಷಿಯಲಿ ತುಂಬಾ ಚೆನ್ನಾಗಿ ನೀವು ಪರ್ಫಾರ್ಮ್ ಮಾಡಿದ್ರಿ ಅಂಡ್ ಹೋಗ್ತಾ ಹೋಗ್ತಾ ಯಾಕೆ ಸ್ವಲ್ಪ ಎಲ್ಲೋ ಲೋ ಆಗ್ಬಿಟ್ರಿ ಅಥವಾ ಪವಿ ಅವ್ರು ಯಾಕೋ ಸೈಲೆಂಟ್ ಆಗ್ತಾ ಇದ್ದಾರೆ ಅಂತ ಅನ್ಸ್ತು, ಯಾಕೆ?
ಸೈಲೆಂಟ್ ಆಗ್ತಿದ್ದೆ ಅಂತಂದರೆ ಆ್ಯಕ್ಚುಲಿ ಯಾರು ನನ್ನ ಹತ್ರ ಬೇಕು ಬೇಕು ಸುಮ್ಮನೆ ಸುಮ್ಮನೆ ಅಂತ ಜಗಳ ಮಾಡೋಕ್ಕೆ ಯಾರೂ ಬರ್ತಿರ್ಲಿಲ್ಲ. ಆ್ಯಂಡ್ ನನಗೆ ಸುಮ್ಮ ಸುಮ್ಮನೆ ಜಗಳ ಮಾಡೋಕ್ಕಾಗಲ್ಲ. ನನಗೆ ಏನಾದರೂ ರೀಸನ್ ಇದ್ದರೆ, ಪಾಯಿಂಟ್ ಏನಾದರೂ ಇದ್ದರೆ, ಆ ಥರ ಇದ್ದರೆ ನಾನು I stand up. ಅದು ಬಿಟ್ಟರೆ ಟಾಸ್ಕಲ್ಲಿ ಅಂತ ಬಂದಾಗ ಫಿಸಿಕಲ್ ಆಚೆಗಡೆನೂ ಅಷ್ಟೇ ಫಿಸಿಕಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದೀನಿ. ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಸ್ವಲ್ಪ ಅದ್ರಲ್ಲಿ ಕಮ್ಮಿ ನಾನು. ಸೊ I guess ಅದು ಸ್ವಲ್ಪ ಲ್ಯಾಕ್ ಆಯಿತು ನಂದು ಥರ್ಡ್ ವೀಕಲ್ಲಿ ಸ್ಕೂಲ್ ಟಾಸ್ಕ್ ಬಂದಾಗ. ಸೊ ಅದರಿಂದ ಸ್ವಲ್ಪ ಎಲ್ಲ ಚೇಂಜ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಹಾ, ಬಟ್ ಸ್ಟಿಲ್ ರಾಕ್ಷಸರು ಗಂಧರ್ವರು ಟಾಸ್ಕ್ ಬಂದಾಗ ನಿಮ್ ಪರ್ಫಾರ್ಮೆನ್ಸ್ ಎಲ್ರಿಗೂ ಇಷ್ಟ ಆಯ್ತು, ನೋಡೋರ್ಗ್ ಮಾತ್ರ ಅಲ್ಲ ಮನೇಲಿರೋರು ಕೂಡ ಬಹಳ ಇಷ್ಟಪಟ್ರು. ಸೊ ಆ ಒಂದು ವೀಕ್ ತುಂಬಾನೇ ಕ್ಯಾವಸ್ ಇದ್ದಂತ ವೀಕ್ ಅಂತ ಹೇಳ್ಬೋದು ಆ ವೀಕಲ್ಲಿ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ವೀಕಲ್ಲಿ ಆ್ಯಕ್ಚುಲಿ ಕುತ್ಕೊಬೇಕಾದ್ರೆ ಡಿಸೈಡ್ ಮಾಡ್ಬೇಕಾದ್ರೇನು ನಮ್ರತಾ ಅವ್ರು ಹೋಗ್ತೀನಿ, ಅವರೆಲ್ಲ ಹೋಗ್ತೀನಿ ಅಂತ ಹೇಳ್ತಿದ್ರು. ಬಟ್ ನನಗೆ ಪ್ರೂವ್ ಮಾಡ್ಕೋಬೇಕಾಗಿತ್ತು ಆ ವೀಕು, because ನಾನು ನಾಮಿನೇಷನಲ್ಲಿದ್ದೆ ಆ ವೀಕು. ಸೊ ನಂಗೆ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಕುತ್ಕೊಳ್ಳೇಬೇಕಾಗಿತ್ತು ಅಲ್ಲಿ ಆ ನೀರು ಟಾಸ್ಕ್ ಆದಾಗ. ಸೊ ನನಗೆ ಪ್ರೂವ್ ಮಾಡ್ಕೋಬೇಕು ಅಂದಾಗ ನಾನು ಸ್ಟ್ಯಾಂಡಪ್ ಆಗೋಕ್ಕೆ ನಾನು ಯಾವ ಟಾಸ್ಕ್ ಬೇಕಾದ್ರೂ ಇಂಡಿವಿಜುವಲ್ ಆಗಿ ಮಾಡೋಕ್ಕೆ ರೆಡಿ, ಯಾವ ಟೀಮಲ್ಲಿ ಬೇಕಾದ್ರೂ ಆಡೋಕ್ಕೆ ರೆಡಿ ನಾನು. ಬರೀ ಒಂದೇ ಟೀಮಲ್ಲಿ ಆಡೋಕ್ಕೆ ಆ ಥರ ಏನಿಲ್ಲ, ನನಗೆ ಎಲ್ಲರ ಅಗೇನ್ಸ್ಟ್ ಆಡಬೇಕು ನಾನು, ಅವಾಗಲೇ ನನ್ನ ಸ್ಟ್ರೆಂತ್ ನನಗೆ ಗೊತ್ತಾಗೋದು. ಸೊ ಬಟ್ ಆ ಟಾಸ್ಕ್ ಮಾಡಿದಾಗ ಸ್ವಲ್ಪ ಓವರ್ ಬೋರ್ಡ್ ಹೋಯ್ತು ಎಲ್ಲ. ಬಟ್ ಅದನ್ನು ರದ್ದು ಮಾಡಿದ್ರು ಸೆಕೆಂಡ್ ಡೇ.
ಓವರ್ ಆಲ್ ಆ ಟಾಸ್ಕ್ ಬಗ್ಗೆ ಹೇಳೋದ್ರೆ ನಿಮ್ಗೆ ಹೆಂಗ್ ಅನ್ಸ್ತು ಆ ವೀಕ್?
ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು, because ಎರಡು ಅವರ್ ಚೇರಲ್ಲಿ ಕುತ್ಕೊಂಡು ಅವ್ರು ಎರ್ಚಿದ್ದ ನೀರು ಕಣ್ಣಿಗೆ, ನನ್ನ ಕಣ್ಣು ಮುಚ್ಕೊಂಡಿದ್ದೆ, ನನ್ನ ಕಣ್ಣೊಂದು ಓಪನ್ ಮಾಡಿರಲಿಲ್ಲ, ಬಟ್ ಉಸಿರಾಡೋಕ್ಕೆ ಟೈಮ್ ಕೊಡ್ತಿರ್ಲಿಲ್ಲ ಅವರು. ಒನ್ ಆ್ಯಂಡ್ ಹಾಫ್ ಅವರ್, ಎರಡು ಅವರಲ್ಲಿ one and half hour target ಮಾಡಿದ್ದೆ ನನ್ನನ್ನು. ಸೊ ವರ್ತೂರವ್ರು ಎದ್ದೋಗಿದ ತಕ್ಷಣ ಅವಾಗಿಂದ ಸ್ಟಾರ್ಟ್ ಮಾಡಿದ್ರು ಒನ್ ಆ್ಯಂಡ್ ಹಾಫ್ ಅವರ್ ಪೂರ ನನಗೆ ಟಾರ್ಗೆಟ್ ಮಾಡಿದ್ದು. ಸೊ ಬಟ್ ಸ್ಟಿಲ್ ನನ್ನ ಮನಸ್ಸಲ್ಲಿ ಒಂದೇ ಇದ್ದಿದ್ದು, ಯಾಕಂದರೆ ನಾನು ಕೇಳಿಸ್ಕೊತಾ ಇದ್ದೆ ವಿನಯ್ ಅವ್ರಿಗೆ, ನಮ್ರತಾ ಅವ್ರಿಗೆ ಎಲ್ಲ ಇನ್ನೊಂದು ಟೀಮ್ ಅವರು ಏನೋ ರೇಗಿಸ್ತಾ ಇದ್ರು, ಹೆಣ್ಮಕ್ಳನ್ನ ಕಳಿಸ್ಬಿಟ್ಟು ಆಟ ಆಡ್ತೀಯ ಹಾಗೆ ಹೀಗೆ ಅಂತ. ಸೊ ಅಟ್ಲೀಸ್ಟ್ ಅದಕ್ಕಾದ್ರೂ ಪ್ರೂವ್ ಮಾಡ್ಕೊಳ್ಳೇಬೇಕು, ಒಂದು ಹೆಣ್ಣುಮಗಳು ಗೆಲ್ಲಬಹುದು ಅಂತ ಅನ್ನೋದಕ್ಕೆ ನಾನು ಆ ಮೈಂಡಲ್ಲಿ ಆ ಯೋಚನೆ ನಡೀತಾ ಇತ್ತು, ಇವ್ರು ಎಷ್ಟೇ ನೀರು ಹಾಕಿದ್ರು ನಾನು ಪರವಾಗಿಲ್ಲ, ನಾನು ಸತ್ರು ನಾನು ಕೂತಿರ್ತೀನಿ ಅಂತ ಅಂದೆ ನಾನು. ಸೊ I guess ನಂಗೆ ತುಂಬ ನನಗೆ ಪ್ರೂವ್ ಮಾಡ್ಕೊಳ್ಳೋ ಅಂತ ವಾರ ಆಗಿತ್ತು ಅದು ನನಗೆ.
ಸೊ ಅಲ್ಲಂತೂ ನೀವು ತುಂಬಾ ಇಷ್ಟ ಆದ್ರಿ ಎಲ್ರಿಗೂ. ಸೊ ನೆಕ್ಸ್ಟ್ ವೀಕು ಕೂಡ ಅದೇ ತರ ಫಿಸಿಕಲ್ ಟಾಸ್ಕ್ ಇದ್ದಿದ್ರೆ ನೀವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರಾ?
Yes, definitely definitely.
Definitely. Okay.